ಕರ್ನಾಟಕ ಸಂಭ್ರಮ ಐವತ್ತರ ಅಂಗವಾಗಿ ರಾಜ್ಯಾದ್ಯಂತ ಸಂಚರಿಸುತ್ತಿರುವ ಜ್ಯೋತಿ ರಥಯಾತ್ರೆ ಇಂದು ದಾವಣಗೆರೆ ಜಿಲ್ಲೆ ಚನ್ನಗಿರಿ ತಾಲೂಕಿನ ಎಪಿಎಂಸಿ ತುಮ್ಕೋಸ್ ಬಳಿ ಆಗಮಿಸಿತ್ತು. ಭುವನೇಶ್ವರಿ ಭಾವಚಿತ್ರಕ್ಕೆ ಶಾಸಕರಾದ ಬಸವರಾಜ್ ವಿ ಶಿವಗಂಗಾ ಪುಷ್ಪಾರ್ಚನೆ ಮಾಡುವುದರ ಮೂಲಕ ಮಕ್ಕಳ ಡ್ರಮ್ ಸೆಟ್ ವಾದ್ಯಗಳೊಂದಿಗೆ ಮುಖ್ಯ ರಸ್ತೆಯಲ್ಲಿ ಸಂಚರಿಸಿ ಕೆರೆ ಏರಿ ಚೌಡೇಶ್ವರಿ ದೇವಸ್ಥಾನದ ಬಳಿ ಬೀಳ್ಕೊಡಲಾಯಿತು. ಇದೇ ವೇಳೆ ಕನ್ನಡ ನಾಡು ಹಿತರಕ್ಷಣಾ ಸಮಿತಿಯ ಎಲ್ಲಾ ಪದಾಧಿಕಾರಿಗಳು ತಮ್ಮ ಕಚೇರಿ ಬಳಿ ಭುವನೇಶ್ವರಿ ತಾಯಿಗೆ ಪೂಜೆ ಸಲ್ಲಿಸಿ ತಹಶೀಲ್ದಾರ್ ಯರೇಸ್ವಾಮಿರವರಿಗೆ ಸನ್ಮಾನಿಸಿ ಅಭಿನಂದಿಸಿದರು. ಈ ವೇಳೆ B C M officer Ravindra Kumar Atharga, S W O officer Mallikarjun, BESCOM A E Manjunath Nayak ಮತ್ತು ನಾಗರಾಜ್, ಬಿಇಒ ಜಯಪ್ಪ, ಆಹಾರ ನಿರೀಕ್ಷಕ ಜಯರಾಮ್, ಕನ್ನಡ ನಾಡು ಹಿತರಕ್ಷಣಾ ಸಮಿತಿಯ ಅಧ್ಯಕ್ಷರಾದ ಕೃಷ್ಣಮೂರ್ತಿ ಕೆವಿ, ಆರ್ಎಫ್ಒಗಳಾದ ಮಧು, ಜನದೀಶ್, ಷಣ್ಮುಖಪ್ಪ, ಶಿರಸ್ತೇದಾರರಾದ ಜಯರಾಮ್ ಹಾಗೂ ಡಿವೈಎಸ್ಪಿ ರುದ್ರೇಶ್ ಉಪಸ್ಥಿತರಿದ್ದರು. ಇದೇ ವೇಳೆ ಕನ್ನಡ ನಾಡು ಹಿತರಕ್ಷಣಾ ಸಮಿತಿಯ ರಾಜ್ಯಾಧ್ಯಕ್ಷರಾದ ಕೃಷ್ಣಮೂರ್ತಿ ಕೆವಿ ಮಾತನಾಡಿ, ಕಳೆದ ಬಾರಿ ಹಾವೇರಿಯಲ್ಲಿ ಕನ್ನಡ ಸಾಹಿತ್ಯ ಸಮ್ಮೇಳನ ಆಯೋಜನೆ ಮಾಡಿದಂತಹ ಸಂದರ್ಭದಲ್ಲಿ ಭಾರಿ ಅವ್ಯವಸ್ಥೆ ಉಂಟಾಗಿತ್ತು. ನಾವು ಕೂಡ ಬೆಂಗಳೂರಿನಲ್ಲಿ ವೈಯಕ್ತಿಕವಾಗಿ ಭುವನೇಶ್ವರಿ ದೇವಾಲಯವನ್ನ ನಿರ್ಮಾಣ ಮಾಡಬೇಕೆಂಬ ಉದ್ದೇಶದಿಂದ ನೂರ ಎಂಟು ದಿನಗಳ ಕಾಲ ರಥಯಾತ್ರೆ ಮಾಡಿದ್ವಿ. ಆದರೆ ನಮ್ಮ ರಥಯಾತ್ರೆಗೆ ಸರಿಯಾದ ಪ್ರಚಾರ ಸಿಗದೆ ಆಯೋಜನೆ ಹಾಗೆ ಉಳಿದಿದ್ದು ಬೇಸರದ ಸಂಗತಿ ಅಂತ ಬೇಸರ ವ್ಯಕ್ತಪಡಿಸಿದ್ರು. ಮುಂದಿನ ದಿನಗಳಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ ಹೆಚ್ಚು ಕೊಡುಗೆಗಳನ್ನು ನೀಡುತ್ತಿರಲಿ ಎಂದು ಆಶಿಸುತ್ತೇನೆ ಅಂತ ತಿಳಿಸಿದ್ರು. ಕಳೆದ ಬಾರಿ ಹಾವೇರಿಯಲ್ಲಾದ ಅವ್ಯವಸ್ಥೆ ಮಂಡ್ಯದಲ್ಲಿ ಮತ್ತೆ ಮರುಕಳಿಸದಂತೆ ಎಚ್ಚರ ವಹಿಸಿ ಮುನ್ನೆಚ್ಚರಿಕಾ ಕ್ರಮ ವಹಿಸಿ ಬಂದಂತಹ ಅತಿಥಿಗಳಿಗೆ ಹಾಗೂ ಕನ್ನಡಾಭಿಮಾನಿಗಳಿಗೆ ಸೂಕ್ತ ವ್ಯವಸ್ಥೆ ಕಲ್ಪಿಸಿಕೊಡಿ ಅಂತಲೂ ಕೂಡ ಮನವಿ ಮಾಡಿದ್ರು. ಕನ್ನಡ ಸಾಹಿತ್ಯ ಸಮ್ಮೇಳನ ಬಹಳ ಅದ್ಧೂರಿಯಾಗಿ ನಡೆಯಲಿ ಎಂದು ತಾಯಿ ಭುವನೇಶ್ವರಿಯಲ್ಲಿ ಕೇಳಿಕೊಳ್ಳುತ್ತೇನೆ ಅಂತ ಕೂಡ ತಿಳಿಸಿದ್ರು. ಇನ್ನು ಈ ಕಾರ್ಯಕ್ರಮದಲ್ಲಿ ತಾಲೂಕು ಅಧ್ಯಕ್ಷರಾದ ಅಣ್ಣಾಜಿರಾವ್, ಮಹಿಳಾ ಘಟಕದ ತಾಲೂಕು ಅಧ್ಯಕ್ಷೆ ಲಕ್ಷ್ಮೀ ಸಾಗರ್, ಪ್ರಧಾನ ಕಾರ್ಯದರ್ಶಿ ಯೋಗರಾಜ್, ಮಹಿಳಾ ಅಧ್ಯಕ್ಷೆ ಸುಧಾ, ನಗರ ಘಟಕದ ಅಧ್ಯಕ್ಷೆ ಶಶಿಕಲಾ, ಸಚಿನ್ ಸೇರಿದಂತೆ ಇನ್ನು ಮುಂತಾದ ಪದಾಧಿಕಾರಿಗಳು ಭಾಗಿಯಾಗಿದ್ದರು. ವರದಿ Nallur Mohammed Asif, A B news, Channagiri.
ಅಣ್ಣ ಅಲ್ಲೇ ರೀ, ಅಲ್ಲೇ ರೀ ಅಣ್ಣ.
ಸೀನ್ಸ್ ಮಾತ್ರ ಬಹಳ ಸೂಪರ್ ಆಗಿ ಕಾಣಿಸ್ತೈತಿ.
ಎಲ್ಲ ಕರ್ನಾಟಕದ ಸಮಸ್ತ ಕನ್ನಡಿಗರಿಗೆ ಮೊದಲನೇದಾಗಿ ತಾಯಿ ಭುವನೇಶ್ವರಿ ಆಶೀರ್ವಾದ ಇರಲಿ ಅಂತ ಕೋರ್ತಾ, ಇವತ್ತಿನ ದಿವಸ ಮಂಡ್ಯದಲ್ಲಿ ಏನು ಅಖಿಲ ಕರ್ನಾಟಕ ಸಾಹಿತ್ಯ ಸಮ್ಮೇಳನ ನಡೀತಾ ಇದೆ,
The Bluetooth device is ready to pair.
ಸಾಹಿತ್ಯ ಸಮ್ಮೇಳನ ಏನು ನಡೀತಾ ಇದೆ ಅಲ್ಲಿಗೆ ತಲುಪುವಂತ ತಾಯಿ ಭುವನೇಶ್ವರಿ ರಥವನ್ನ ಕರ್ನಾಟಕ ಸರ್ಕಾರ ಕಳಿಸ್ಕೊಟ್ಟಿತ್ತು. ಹಾಗೆ ಅದರಂತೆ ನಮ್ಮ ಚನ್ನಗಿರಿ ನಗರದ ಜನತೆಯ ಪರವಾಗಿ ಸರ್ಕಾರದ ಆದೇಶದಂತೆ ಹಾಗೆ ಮಾನ್ಯ ತಹಶೀಲ್ದಾರ್ ಅವರ ಸೂಚನೆ ಮೇರೆಗೆ ನಾವೆಲ್ಲರೂ ಕೂಡ ಕನ್ನಡಿಗರಾಗಿ, ಕನ್ನಡ ಮಣ್ಣಿನ ಮಕ್ಕಳಾಗಿ ಇವತ್ತು ಆ ತಾಯಿಯನ್ನ ಸ್ವಾಗತಿಸ್ತಕ್ಕಂಥ ಸೌಭಾಗ್ಯ ನಮ್ದಿದೆ. ಈ ಹಿಂದೆ ಕಳೆದ ಬ ಕಳೆದ ವರ್ಷ ನಾವು ಕೂಡ ವೈಯಕ್ತಿಕವಾಗಿ ಒಂದು ತಾಯಿ ಭುವನೇಶ್ವರಿ ದೇವಸ್ಥಾನವನ್ನ ನಿರ್ಮಾಣ ಮಾಡಬೇಕು ಬೆಂಗಳೂರಿನಲ್ಲಿ ಅಂತೇಳಿ ನೂರ ಎಂಟು ದಿನಗಳ ಕಾಲ ರಥಯಾತ್ರೆ ಮಾಡಿದ್ವಿ. ಆದ್ರೆ ಪ್ರಚಾರ ಸಿಗದೆ ಅದು ಇನ್ನೂ ಆ ಆರಂಭ ಆಗದೆ ಕೂಡ ಇರೋದು ಬೇಸರದ ಸಂಗತಿಯಾಗಿದೆ. ಹಾಗೆ ಮುಂದಿನ ದಿನಗಳಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತು ಇನ್ನೂ ಅತಿ ಹೆಚ್ಚು ಹೆಚ್ಚು ಸಾಹಿತ್ಯ ಕೊಡುಗೆಯನ್ನ ನೀಡಲಿ ಅಂತ ಹೇಳ್ತಾ ಕೇಳ್ಕೊಳ್ತಾ, ಹಾಗೆ ಹಾವೇರಿನಲ್ಲಿ ಮೊನ್ನೆ ಏನು ನಡೆದಾಗ ಅವ್ಯವಸ್ಥೆಗಳಾಗಿದ್ವು, ಅದು ಆಗದೆ ರೀತಿ ಮುನ್ನೆಚ್ಚರಿಕೆ ಕ್ರಮವನ್ನು ವಹಿಸಿ ಬಂದಂತ ಎಲ್ಲರಿಗೂ ಕೂಡ ಸೂಕ್ತ ವ್ಯವಸ್ಥೆ ಹಾಗೂ ಎಲ್ಲವನ್ನು ಕಲ್ಪಿಸ್ಕೊಡ್ಬೇಕು ಅಂತೇಳಿ, ಯಾರಿಗ್ಯಾರು ಗೊಂದಲ ಮಾಡ್ಕೋಬಾರ್ದು ಅಂತ ಕೇಳ್ಕೊಳ್ತಾ, ಕನ್ನಡ ಸಾಹಿತ್ಯ ಸಮ್ಮೇಳನ ಅದ್ಧೂರಿಯಾಗಿ ಯಶಸ್ವಿಯಾಗಿ ನಡೀಲಿ ಅಂತೇಳಿ ಆ ತಾಯಿ ಭುವನೇಶ್ವರಿಯಲ್ಲಿ ಕೇಳ್ಕೊಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಕನ್ನಡ ನಾಡು ಹಿತರಕ್ಷಣಾ ಸಮಿತಿ ಚನ್ನಗಿರಿ ತಾಲೂಕು ಪದಾಧಿಕಾರಿಗಳು ಹಾಗೆ ರಾಜ್ಯ ಸಮಿತಿಯಿಂದ ಶ್ರೀಮತಿ ಗೀತಾ ಗಿರಿಜಾ ರಾಜ್ಯಾಧ್ಯಕ್ಷರು, ಹಾಗೆ ಕೆ ವಿ ಕೃಷ್ಣಮೂರ್ತಿ ರಾಜ್ಯಾಧ್ಯಕ್ಷರು, ನಾವೆಲ್ಲರೂ ಕೂಡ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಒಳ್ಳೇದಾಗ್ಲಿ ಅಂತ ಯಶಸ್ಸು ಕೋರ್ತಾ ಶುಭವನ್ನು ಹಾರೈಸ್ತಾ ಇದ್ದೀವಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಭುವನೇಶ್ವರಿ, ಜೈ ಭುವನೇಶ್ವರಿ, ಜೈ ಕನ್ನಡಾಂಬೆ.
ಎಲ್ರಿಗೂ ನಮಸ್ತೆ. ಇವತ್ತು ಘನ ಸರ್ಕಾರದ ಮಹತ್ವಪೂರ್ಣ ಕಾರ್ಯಕ್ರಮ ಆದಂತಹ ಕರ್ನಾಟಕದ ಐವತ್ತು ವರ್ಷ ತುಂಬಿದಂತಹ ಸಂಭ್ರಮದ ಆಚರಣೆಯ ಪ್ರಯುಕ್ತವಾಗಿ ಕರ್ನಾಟಕದ ಸಂಸ್ಕೃತಿಯನ್ನು ಸಾರುವಂತಹ ರಥೋತ್ಸವವನ್ನು ತಯಾರಿಸಿ ಇಡೀ ರಾಜ್ಯಾದ್ಯಂತ ಸಂಚರಿಸಲಿಕ್ಕೆ ಘನ ಸರ್ಕಾರ ನಿರ್ಣಯ ಕೈಗೊಂಡಿದೆ. ಇದರ ಪ್ರಯುಕ್ತ ಇವತ್ತು ಚನ್ನಗಿರಿ ತಾಲೂಕಿಗೆ ನಮ್ಮ ಕರ್ನಾಟಕ ಸರ್ಕಾರದ ಆದೇಶದಂತೆ ರಥೋತ್ಸವ ಇಲ್ಲಿಗೆ ಆಚ ಆಗಮಿಸಿದೆ. ಅದರ ಪ್ರಯುಕ್ತ ಇವತ್ತು ಎಲ್ಲ ಮಾನ್ಯ ಶಾಸಕರಿಂದ ಹಿಡಿದು ಎಲ್ಲ ಕನ್ನಡ ರಕ್ಷಣಾ ವೇದಿಕೆ ಮತ್ತು ಎಲ್ಲ ಸಂಘಟನೆಕಾರರು ಹಾಗೂ ಸಾರ್ವಜನಿಕರು ಎಲ್ಲರನ್ನೂ ಸಹ ಬಹಳಷ್ಟು ಆಸಕ್ತಿಯಿಂದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಎಲ್ಲ ಇಲಾಖೆಗಳ ಸಹಯೋಗ ಹಾಗೂ ಮಕ್ಕಳ ಆ, ಸಹಕಾರದೊಂದಿಗೆ ಹಾಗೂ ಮತ್ತು ಸಾರ್ವಜನಿಕ ಚನ್ನಗಿರಿಯ ಎಲ್ಲ ಸಮಸ್ತ ಕನ್ನಡ ಅಭಿಮಾನಿಗಳ ಸಹಕಾರದೊಂದಿಗೆ ಇವತ್ತು ರಥೋತ್ಸವ ಯಾತ್ರೆಯನ್ನು ಬಹಳ ಯಶಸ್ವಿಯಾಗಿ ನಿರ್ವಹಿಸಿದ್ದಾವೆ. ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಎಲ್ಲನೂ ಸಹ ನಮ್ಮ ಕನ್ನಡದ ಸಂಸ್ಕೃತಿ ಮತ್ತು ಕನ್ನಡದ ಘನತೆಯನ್ನು ಹೆಚ್ಚಿಸಲಿಕ್ಕೆ ಶ್ರಮಿಸಿದಂತಹ ಹಾಗೆ ಕನ್ನಡಕ್ಕಾಗಿ ಹೋರಾಟ ಮಾಡಿದಂತಹ ಎಲ್ಲ ಮಹನೀಯರನ್ನು ಸಹ ಸ್ಮರಿಸುತ್ತಾ ನಮ್ಮ ರಥೋತ್ಸವನ ಮುಂದೆ ಆ, ಚಿತ್ರದುರ್ಗ ತಾಲೂಕಿಗೆ ಕಳಿಸ್ಕೊಡ್ಬೇಕಾಗಿದೆ. ಸೊ ಹಾಗಾಗಿ ಇವತ್ತಿನ ದಿನ ನಮ್ಮ ಚನ್ನಗಿರಿನಲ್ಲಿ ಎಲ್ಲ ತಾಲೂಕಿನಾದ್ಯಂತ ಸಂಚರಿಸಿ ಇವತ್ತು ಆಗಮಿಸಿದೆ. ಅದಕ್ಕೆ ಮತ್ತಷ್ಟು ಯಶಸ್ಸನ್ನಾಗಲಿ. ಘನ ಸರ್ಕಾರ ಇಂಥ ಮಹತ್ವಪೂರ್ಣ ಯೋಜನೆಯನ್ನು ತಂದಿದ್ದಕ್ಕೆ, ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡೋದಕ್ಕೆ ಘನ ಸರ್ಕಾರಕ್ಕೆ ಮತ್ತು ಎಲ್ಲ ಮಹನೀಯರಿಗೂ, ಕನ್ನಡದ ಪ್ರೇಮಿಗಳು ಎಲ್ಲರಿಗೂ ವಂದಿಸಿ, ಚನ್ನಗಿರಿಯ ಸಮಸ್ತ ನಾಗರಿಕರಿಗೂ ಸಹ ಈ ಅಭಿನಂದನೆಗಳನ್ನು ಸಲ್ಲಿಸಿ ನಾನು.